ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕಟ್ಪಾಡಿ ಸಮೀಪದ ಮಣಿಪುರದಲ್ಲಿದ್ದೇನೆ. ಸೊ ಮಣಿಪುರ ಸೇತುವೆಯ ಮೇಲೆ ನಿಂತಾಗ ಈ ಪಾಪನಾಶಿನಿ ನದಿ ಅಥವಾ ಉದ್ಯಾವರ ಹೊಳೆ ಅಂತ ಹೇಳ್ತೀವಲ್ಲ, ಅದು ಉಕ್ಕಿ ಹರಿತಾ ಇರೋದು ನೋಡಿ. ಸೊ ಇಲ್ಲಿ ಸುತ್ತಮುತ್ತಲಿನ ಊರುಗಳಲ್ಲಿ ನೆರೆ ನುಗ್ಗಿದೆ. ಆ ಕಡೆ ಸ್ವಲ್ಪ ಜಾಸ್ತಿ ನೀರುಂಟ ಅಂತಲ್ಲ, ಇಷ್ಟೇ.
ಅಲ್ಲ, ಇಷ್ಟೇ,
ಹಾಂ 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 ಹಾಂ.
ತುಂಬ ಇಲ್ಲ, ತುಂಬ ಇಲ್ಲ. ಈಗ ಸ್ವಲ್ಪ ನಿಂತಿದೆ ನೀರು.
ಅಂದರೆ ಪ್ರತಿ ವರ್ಷ ಒಮ್ಮೆ ಬಂದೇ ಬರುತ್ತಲ್ಲ ಸರ್?
Guarantee guarantee.
ಹಾಂ. ಓ, ಈಗ ಇಷ್ಟು ಆಳ ಇದೆಯಲ್ಲ?
ಅಲ್ಲಿ ಇದಕ್ಕಿಂತ ಅಲ್ಲಿ ತುಂಬ ಮತ್ತು ಜಾಸ್ತಿ.
ಹಾಂ ಹಾಂ ಹಾಂ. ಅಲ್ಲಿ ಇನ್ನೊಂದು ದೋಣಿನೂ ಬರುತ್ತೆ. ಅಂದರೆ ಜನರನ್ನೇನಾದರೂ ಈಚೆ ಕರ್ಕೊಂಡ್ ಬರ್ತಾ ಇದ್ದೀರಾ?
ನಮ್ಮ ಈ ನೆರೆ ಇದು ಉಂಟಲ್ಲ, ಎಂತ ಹೊಳೆ ಬದಿಯವರೆಲ್ಲ, ಅವರಿಗೆಲ್ಲ ಸ್ವಲ್ಪ ದೋಣಿ ಬೇಕಾಗ್ತದೆ.
ಹಾಂ ಹಾಂ ಹಾಂ
ಯಾಕಂದರೆ ನೀರು, ದನಗಳು, ನಾಯಿಗಳು ಎಲ್ಲ ಇರ್ತವಲ್ಲ, ಅವುಗಳನ್ನೆಲ್ಲ ಕ ತಗೊಂಡು ಬರ್ಲಿಕ್ಕೆ.
ಹಾಂ. ಈಗ ಪ್ರತಿ ಮನೆಯಲ್ಲಿ ಒಂದೊಂದು ದೋಣಿ ಇದ್ದೇ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಪ್ರತಿ ಮನೆಯಲ್ಲಿ ಇಲ್ಲ, ಕೆಲವು ಮನೆಯಲ್ಲೆಲ್ಲ ಇರ್ತದೆ.
ಹಾಂ ಹಾಂ ಹಾಂ
ನಾವು ಇದ್ದದ್ದನ್ನು ಬೇರೆಯವರನ್ನೆಲ್ಲ ಸಾಗಿಸೋದು ಅಷ್ಟೇ.
<laughs> ಹಾಂ ಹಾಂ
ನಿನ್ನೆ ರಾತ್ರಿ ಶುರುವಾಗಿದೆ, ಆದರೆ ಈಗ ಬೆಳಿಗ್ಗೆ ಸ್ವಲ್ಪ ನೀರು ಮಳೆ ಕಮ್ಮಿ ಆದ್ದರಿಂದ ನೀರು ಸ್ವಲ್ಪ ಸೆಳೆತ ಕಮ್ಮಿ ಉಂಟು, ಕಮ್ಮಿ ಇದೆ.
ಹಾಂ, ಸ್ವಲ್ಪ ಕಮ್ಮಿ ಇದೆ. ಹಾಂ ಹಾಂ.
ಆದರೆ ಬೆಳಗಿಂದ ಮಳೆ ಬರ್ತಿದ್ರೆ ಇಷ್ಟರವರೆಗೆ ದೊಡ್ಡ ನೆರೆ ಆಗ್ತಿತ್ತು.
ಓ ಹಾಂ ಹಾಂ
ಅಂದರೆ ಹೋದ ವರ್ಷ ಅಲ್ಲ, ಮುಂಚಿನ ವರ್ಷ ಮೂರು ವರ್ಷದ ಹಿಂದೆ ಒಂದು ಬಂದಿದೆ.
ಹಾಂ ಹಾಂ ಹಾಂ
ಅದು ಇದು ಇದು ಇದರಲ್ಲಿ ನೋಡಿ ಎಷ್ಟು ನೀರಿತ್ತು, ತುಂಬ ನೀರಿತ್ತು.
ಹಾಂ
ಅದು ದೊಡ್ಡ ನೆರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಸರಿ ಬಂದಿದೆ ಅಂತೆ.
ಹಾಂ, ಎಪ್ಪತ್ನಾಲ್ಕರಲ್ಲಿ.
ಅಲ್ಲಿ ನಾವು ಸಣ್ಣದಿರುವಾಗ ಒಂದು ಸರಿ ಬಂದಿದೆ, ನನಗೆ ಅನುಭವ ಉಂಟದು.
ಹಾಂ ಹಾಂ ಹಾಂ.
ಆನಂತರ ಇದೇ ನೆಕ್ಸ್ಟ್ ಹೌದು, ಇದು ಅದ ಎಂಥದ್ದು ಅಲ್ಲ ಈ ನೆರೆ.
ಅಂದ್ರೆ ಮೂರು ನಾಲ್ಕು ವರ್ಷದ ಹಿಂದಿನದು. ಹಾಂ, ಇದೆಲ್ಲ ಅಲ್ವಾ? ಹಾಂ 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 ಹಾಂ
ಹಾಂ, ಇದು ಯಾವ ಲೆಕ್ಕವೂ ಅಲ್ಲ, ಇದು ಸಣ್ಣದು. ಇದಕ್ಕಿಂತ ದೊಡ್ಡ ನೆರೆ ಅಂದರೆ ಮೂರು ವರ್ಷದ ಹಿಂದೆ ಒಂದು ಬಂದಿದೆ, ದೊಡ್ಡ ನೆರೆ ಅದು, ದೊಡ್ಡ ನೆರೆ.
ಹಾಂ. ಓ, ಅದು ನಿಮ್ಮ ಮನೆ ಅಲ್ಲ?
ಹೌದೌದು. ಆಯ್ತು, ಇಂಜಿನ್ಗೆಲ್ಲ. ಹಾಂ ಹಾಂ. ಇದು ನಮ್ಮದು ಹಂಚಿನ ಮನೆ ಮತ್ತೆ ಮಣ್ಣಿನ ಗೋಡೆ.
ಹಾಂ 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 ಹಾಂ.
ಈಗ ನಮ್ಮ ಅಂಗಳಕ್ಕೆ ಬರಲಿಲ್ಲ, ಈಗ ಭಯದ ವಾತಾವರಣ ಇಲ್ಲ.
ಅಲ್ಲ,
ಇನ್ನು ಮಳೆ ನೀರು ಜಾಸ್ತಿ ಆದರೆ ಮನೆಗೆ ಬಂದರೆ ನಾವು ಸ್ವಲ್ಪ ಹೆದರಿಕೆ ಆಗ್ತದೆ.
ಹೆದರ್ಬೇಕು.
ಹೌದು.
ಹಾಂ
ಉಂಟ ಉಂಟ ಉಂಟ.
ಸರ್, ಇದು ಗದ್ದೆ ಅಲ್ವಾ?
ಹೌದು, ಇದೆಲ್ಲ ಗಟ್ಟಿ ಆಗ್ತಾ ಉಂಟು.
ಗದ್ದೆಯಲ್ಲಿ ಬೆಳೆ? ಹಾಂ, ಅಲ್ಲ, ಇಲ್ಲಿ ಏನಾದರೂ ನೇಜಿ ನಟ್ಟಿದ್ರಾ?
ಹೌದು, ಈಗ ಮುಳುಗಿದೆ ಅದು.
ಓ, ಎಲ್ಲ ಅದೆಲ್ಲ ಸಂಪೂರ್ಣ ಹೋಯ್ತೇನಾ?
ಹಾಂ, ಅಲ್ಲ ಅಲ್ಲ ಅಲ್ಲ, ಅದೇ ಹೋಗುದಿಲ್ಲ, ಅದೇನಾಗುದಿಲ್ಲ.
ಹಾಂ ಹಾಂ ಹಾಂ
ಆದರೆ ಅಯ್ಯೋ ಅಯ್ಯೋ ಅಯ್ಯೋ, ಮೆಲ್ಲ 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 ಮೆಲ್ಲ, ಜಪ್ ಜಪ್.
ಹಾಂ
ನಮಗೆ
ಹಾಂ
ಮೂರು ವರ್ಷದ ಹಿಂದೆ ಇಷ್ಟು ನೆರೆ ಬಂದಿದೆ, ಎಲ್ಲ ಒಳಗೆ ಹೋಗಿ, ಹೌದು ಒಳಗೆ ಹೋಗಿದ್ದು ನೀರು, ನೀರೆಲ್ಲ ಒಳಗೆ ಹೋಗಿ.
ಹಾಂ. ಓ, ಇಲ್ಲಿವರೆಗೆ ಬಂದಿತ್ತಲ್ಲ. ಹಾಂ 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 ಹಾಂ
ಇದು ಸ್ವಲ್ಪ ಗಾರೆ ಮಾಡಿದೆ, ಆದರೆ ಅದೆಲ್ಲ ಮಣ್ಣಿನದ್ದು ಗೋಡೆ ಇದೆಲ್ಲ ಮಣ್ಣಿನದ್ದೆಲ್ಲ, ಮಣ್ಣಿನದ್ದು ಎಲ್ಲ ಮಣ್ಣಿನದ್ದು.
ಹಾಂ. ಗೋಡೆ ಎಲ್ಲ ಮಣ್ಣಿನದ್ದೇ ಅಲ್ಲ?
ಈ ಕಡೆ ಎಲ್ಲ ಮಣ್ಣು. ಮತ್ತೆ ಈ ಸರಿ ನಾನು ಇದು ಗಾರೆ ಮಾಡಿದ್ವು ಅಂತೆ ಕಡೆಗೆ.
ಹಾಂ ಹಾಂ ಹಾಂ.
ಇಟ್ಟಿಗೆ ಇಟ್ಟಿಗೆ ಅಂದರೆ ಮಣ್ಣಿನದ್ದು
ಓ, ಈಗ ಈ ಮನೆ ಇಲ್ಲಿಗ ಬಂದಿಲ್ಲ ಅಷ್ಟೇ, ಅದ್ರ ಸುತ್ತ ಫುಲ್ ನೀರೇ ಅಲ್ವಾ ಸರ್?
ಇಟ್ಟಿಗೆ, ಫುಲ್ ಇಟ್ಟಿಗೆ. ನಾನು ಇದು ಗಾರೆ ಮಾಡಿದ್ದು ಫುಲ್ ಇಟ್ಟಿಗೆ.
ಹಾಂ ಹಾಂ ಹಾಂ
ಇದು ಚಂಡಿ ಆದರೆ ಉಂಟಲ್ಲ ಪಚಕಕ್ಕೆ. ಇದು ಈ ಸರಿ ಹೋದ ವರ್ಷ ಗಾರೆ ಮಾಡಿದ್ದು ಫುಲ್ ಇಟ್ಟಿಗೆದ್ದೇ ಮನೆ ಇದು.
ಹಾಂ ಹಾಂ ಹಾಂ.
ಇಲ್ಲಿವರೆಗೆ ತೊಂದರೆ ಇಲ್ಲ, ಇಲ್ಲಿವರೆಗೆ ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ಲ, ಮೇಲ್ಗಡೆ ಎಲ್ಲ.
ಇನ್ನು ಬಂದ ಚಿಂಕ್ ಆಗ್ತದೆ ಅಷ್ಟೇ.
ಹಾಂ ಹಾಂ ಸರ್, ಇದು ಈಗ ನಿಮ್ಮದು ಅಂಗಳಕ್ಕೊಂದು ಬಂದಿಲ್ಲ ಅಂತ ಮಾತ್ರ, ಆದ್ರೆ ಇಲ್ಲೆಲ್ಲ ಪೂರ್ತಿ ಅಲ್ಲ?
ಆ ಪೂರ್ತಿ ಉಂಟು, ಪೂರ್ತಿ ಉಂಟು, ಪೂರ್ತಿ ಉಂಟು. ನಮಗೀಗ ನಮ್ಗೆ ಇಲ್ಲಿವರೆಗೆ ಬರುವವರೆಗೆ ತೊಂದರೆ ಇಲ್ಲ.
ಹಾಂ, ಆ ಸ್ವಲ್ಪ ಏರಿದ್ರೆ ಮಾತ್ರ ಮತ್ತೆ ಹೆದರಿಕೆನೆ ಅಲ್ಲ?
ಇನ್ನು ಭಯದ ವಾತಾವರಣ ನಮಗೆ, ನಮಗೆ ಭಯದ ವಾತಾವರಣ ಆಗ್ತದೆ.
ಹಾಂ ಹಾಂ ಸರ್, ಇಲ್ಲಿ ಸಾಧಾರಣ ಎಷ್ಟು ಮನೆಗಳಿವೆ ಈ ರೋಡಿನ ಈ ಕಡೆ?
ಕಡೆ ಒಂದು ಒಂದು ಮೂವತ್ತು ಮೂವತ್ತೈದು ಮನೆ ಉಂಟು, ಮೂವತ್ತೈದು ಮನೆ ಉಂಟು ಇಲ್ಲಿ.
ಹಾಂ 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 ಮೂವತ್ತು ಮೂವತ್ತೈದು ಮನೆ ಅಲ್ಲ ಸರ್?
ಮತ್ತೆ ಆ ಕಡೆನೇ ಉಂಟು ಹಾಗೇನೆ.
ಹಾಂ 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 ಆ ಕಡೆಯೂ ಕೂಡ ಮುಳುಗುತ್ತಲ್ಲ ಸರ್?
ಹೌದು, ಉಂಟು, ಆ ಕಡೆನೇ ಉಂಟು. ನಮ್ಗೆ ಇಲ್ಲಿ ನಾಲ್ಕು ಸುತ್ತ ನೀರೇ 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 ನೋಡಿ, ಎಲ್ಲ ನೀರೇ.
ನೀರೇ ಅಲ್ಲ?
ಮತ್ತೆ ಒಯ್ಲೆಲ್ಲ ಇರ್ತದೆ ಇದು.
ಹಾಂ, ಒಂದು ಕಳೆದೊಂದು ವಾರದಿಂದ ಕುಂದಾಪುರ ಭಾಗದಲ್ಲೆಲ್ಲ ಜೋರಿತ್ತು, ಬೈಂದೂರು, ಕುಂದಾಪುರ, ಹಾಂ, ಉಡುಪಿಯಲ್ಲಾದರೂ ಅಷ್ಟೇ.
ಅಲ್ಲ, ತುಂಬ ಜೋರು ಜೋರಂದ್ರೆ ದೊಡ್ಡ ನೆರೆ ಅಲ್ಲ ಅಲ್ಲ ಅಲ್ಲಲ್ಲ ನಮ್ಗೆ ನೋಡಿ ಸಂತೆಕಟ್ಟಿಂದ ಆ ಕಡೆ ಎಲ್ಲ ಕಡೆ ನೀರೇ ಹೋದ ಮಲೆಯಲ್ಲಿ.
ಆದರೆ ಮಣಿಪುರದಲ್ಲಿ ಹಾಂ ಹಾಂ ಹಾಂ
ಈ ಅಂದ್ರೆ ಅಲ್ಲಿಗೆ ಮೊನ್ನೆಯಿಂದ ಉತ್ತರ ಕನ್ನಡ, ಕೊಲ್ಲೂರು, ಅಮಾಸೆಬೈಲು ಒಳ್ಳೆ ದೊಡ್ಡ ದೊಡ್ಡ ನೆರೆ ಬಂದಿದೆ ಅವರಿಗೆ.
ಹೌದು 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 ಹಾಂ ಹಾಂ ಹಾಂ
ನಮಗೆ ಕಮ್ಮಿ, ಈ ಹೊಳೆಗೆ ಕಮ್ಮಿ ಇತ್ತು. ಈ ಸರಿ ಮಾತ್ರ ಇಲ್ಲಿ ಬಂದಿದೆ.
ಹಾಂ ಹಾಂ
ನಮಗೆ ಅಷ್ಟು ಮೊನ್ನೆ ಎಲ್ಲ ಬರಲಿಲ್ಲ ದೊಡ್ಡ ನೆರೆ.
ಹಾಂ ಅಂದರೆ ನಾವಲ್ಲಿ ಘಟ್ಟದ ಭಾಗದಲ್ಲಿ ಯಾವ ಭಾಗದಲ್ಲಿ ಜೋರು ಮಳೆ ಆಗುತ್ತೆ ಎನ್ನುವುದರ ಮೇಲೆ ಯಾವ ನದಿ ಉಕ್ಕಿ ಹರಿಯುತ್ತೆ ಅಂತ ಅಲ್ಲ ಸರ್?
ಆಯ್ತದೆ. ಮತ್ತೆ ನಮಗೊಂದು ಭಯ ಬಂತು, ಈ ಯಾವ ಡ್ಯಾಮ್ ಅಂತ ನಮಗೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಹೇಳ್ತಾರೆ ಡ್ಯಾಮಿನ ನೀರು ಬಿಡ್ತಾರೆ ನೀರು ಬಿಡ್ತಾರೆ ಅಂತ. ನೀರು ಬಿಟ್ ಬುಡಿ ಎರಡ ಕೈಗಳಿಗೆ ಮಲ್ಲ ಬಲ್ಲವರು ಅಲ್ವಾ?
ಹಾಂ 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 ಓ, ಈ ನದಿಗೂ ಕೂಡ ದೊಡ್ಡ ಡ್ಯಾಮ್ ಇದೆಯಾ?
ಆ ಡ್ಯಾಮ್ ಉಂಟು, ಡ್ಯಾಮ್ ಉಂಟು. ಅದು ಎಲ್ಲಿಂದ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ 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 ಗೊತ್ತಿಲ್ಲ. ಹಾಂ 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 ಗೊತ್ತಿಲ್ಲ.
ಹೇಳ್ತಾರೆ ಡ್ಯಾಮದ ನೀರು ಬಿಡ್ತಾರೆ ಅಂತ ಹೇಳ್ತಾರೆ. ಯಾವ ಎಲ್ಲಿ ಡ್ಯಾಮು, ಯಾವ ಡ್ಯಾಮ್ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಬನ್ನಿ ಬನ್ನಿ.
ಸರ್, ನಿಮಗೆ ನಿಜಕ್ಕೆ ಹೀಗೆ ಹೋಗ್ಲಿಕ್ಕಿದ್ರೆ ಮಾತ್ರ ಹೋಗೋಣ, ಇಲ್ಲದ್ರೆ ನಾನು ನಡ್ಕೊಂಡು ಹೋಗ್ತೇನೆ.
ಇಲ್ಲ ಇಲ್ಲಮ್ಮ, ಶ ನೀವು ಬನ್ನಿ ಸರ್,
ಮುಂದೆ ಆ ಪ್ಯಾಂಟ್ ಅಂಗಡಿ.
ಬನ್ನಿ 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 ಬನ್ನಿ.
ಹಾಂ, ತೊಂದರೆ ಇಲ್ಲ. ನಿಮ್ಮ ಹೆಸರು?
ಸುಮನ್ ಅಂತ.
ನೀವು ಕಾಲೇಜು ಎಲ್ಲಿ?
ಕಾಲೇಜ್ ಸೆಕೆಂಡ್ ಪಿ ಯು ಇಲ್ಲಿ ತ್ರಿಷಾ.
ಹಾಂ ಹಾಂ
ಅಲ್ಲ
ಸರ್, ಇಲ್ಲಿರುವ ಪ್ರತಿ ಮಕ್ಕಳಿಗೂ ಕೂಡ ದೋಣಿ ಒಂದು ವಿದ್ಯೆ ಬರಲೇಬೇಕಲ್ಲ ಸರ್?
ಬರ್ಲಿಕ್ಕೆ ಅಂದ್ರೆ ಇವನಿಗೆ ಸ್ವಲ್ಪ ಅನುಭವ ಉಂಟು, ಬೇರೆಯವರಿಗೆಲ್ಲ ಗೊತ್ತಿಲ್ಲ.
ಹಾಂ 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 ಹಾಂ
ಹೌದು, ಬೇರೆಯವರಿಗೆ ಅಷ್ಟು ಗೊತ್ತಿರುವುದಿಲ್ಲ. ನಾವು ಸಣ್ಣದಿಂದ ದೋಣಿ ಹೊಚ್ಚಲಿಕ್ಕೆ ಕಲ್ತಿದ್ದೇವೆ.
ಹಾಂ ಹಾಂ ಹಾಂ
ಹೌದು, ನಮ್ದಂದ್ರೆ ಮುಂಚೆ ನಾನಿಂದ ಈ ಕತ್ತ ಹುಳಿ ಹಗ್ಗ ಮಾಡ್ತಾರಲ್ಲ, ಅದರ ಸಿಪ್ಪೆ ಎಲ್ಲ ತೆಕೊಂಡು ಹೋಗ್ತಿದ್ದೇವೆ.
ಹಾಂ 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 ಹಾಂ
ಅಂದ್ರೆ ನಾವು ಅದನ್ನು ಹೊಳೆಯಲ್ಲಿ ಹುಗ್ದು ಅದನ್ನು ನಶೆ ಮಾಡಿ ಅದನ್ನು ಗುದ್ದಿ ಅದರಲ್ಲಿ ಹುರಿ ಹಗ್ಗ ಮಾಡ್ತಿದ್ದೆವು ನಾವು.
ಹಾಂ ಹುರಿ ಹಗ್ಗ. ಓ, ಹುರಿ ಹಗ್ಗ ಮಾಡಲಿಕ್ಕೆ.
ಹಾ, ನಾವು ಮಾಡ್ತಿದ್ದೇವೆ ಅದನ್ನು.
ಹಾಂ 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 ಹಾಂ
ಹಾಗೆ ಅದರಿಂದಾಗಿ ಮತ್ತೆ ದೋಣಿ ನಮ್ಗೆ ಗೊತ್ತುಂಟು.
ಹಾಂ
ಯಾಕಂದ್ರೆ ಇಲ್ಲಿ ಎಲ್ಲ ಮೀನಿಗೆಲ್ಲ ಒಚ್ಚಲಿಕ್ಕೆಲ್ಲ ಹೋಗ್ತಿದ್ದೆ ನಾನು.
ಹಾಂ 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 ಹಾಂ
ಆಗ ಸಣ್ಣದಿರುವಾಗ ನಮಗೆ ಒಚ್ಚಲಿಕ್ಕೆಲ್ಲ ಕಲ್ತಿದ್ದೆ ನಾನು.
ಹಾಂ
ಅದು ಕಲ್ತ ವಿದ್ಯೆ ಅಲ್ಲ. ನಾನೀಗ ಅಂಗಡಿಯಲ್ಲಿ ಕೆಲಸ ಮಾಡುದು, ಕೆಮ್ಮಣ್ಣಲ್ಲಿ ಕೆಮ್ಮಣ್ಣಲ್ಲಿ ಕೆಲಸ ಮಾಡುದು.
ಕೆಮ್ಮಣ್ಣಲ್ಲಿ. ಓಹೋ. ಹಾಂ
ಮೂವತ್ತ ಮೂರು ಮೂವತ್ನಾಲ್ಕು ವರ್ಷದಿಂದ ಒಂದು ಜೀನ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ಆದ್ರೆ ಈ ವಿದ್ಯೆ ಏನು ನೆನಪು ಹೋಗ್ಲಿಲ್ಲ ನನಗೆ.
ಹೌದು ಹೌದೌದು. ಅಲ್ಲ, ಮತ್ತೆ ಈಗ ಸಡನ್ ಆಗಿ ಒಮ್ಮೆ ಇದು ಬಂತು ಅಂದ್ರೆ ಇಲ್ಲಿ ಯುವಕರಿದ್ರು ಕೂಡ ದೋಣಿ ಬಿಡ್ಲಿಕ್ಕೆ ಬರಲಿಲ್ಲ ಅಂದ್ರೆ ಪ್ರಯೋಜನನೂ ಇಲ್ಲ.
ನೆನಪು ಹೋಗುದು. ಬರುದಿಲ್ಲ ಬರುದಿಲ್ಲ ಬರುದಿಲ್ಲ. ದೋಣಿ ಹತ್ಲಿಕ್ಕೆ ಗೊತ್ತಿರ್ಬೇಕು, ಅದು ಬಸ್ ಡ್ರೈವರ್ ಇದ್ದಾಗೆ.
ಗೊತ್ತಿರ್ಬೇಕು. ಹೌದು. ಹಾ ಸರ್, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ,
ಎಪ್ಪತ್ತ ನಾಲ್ಕ
ಹಾ ಎಪ್ಪತ್ನಾಲ್ಕು ಇರಬೇಕು, ಯಾಕಂದ್ರೆ ನೇತ್ರಾವತಿ ನದಿಯಲ್ಲೂ ಕೂಡ ದೊಡ್ಡ ನೆರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಂದಿತ್ತು.
ಹೌದು ಬಂದಿದೆ ಅಂತ ನಾನು ನನಗೆ ಗೊತ್ತುಂಟು, ನನಗೆ ಆಗ ಗೊತ್ತುಂಟು.
ಹೌದು ಹೌದು.
ಯಾಕಂದ್ರೆ ನಾನು ಒಂದು ನಾಲ್ಕೈದು ವರ್ಷ ಇದ್ದೆ ಆಗ.
ಹಾ ಹಾ ಹಾ
ಆದರೂ ನಮ್ಮ ಮನೆ ಒಳಗೆ ಬರಲಿಲ್ಲ ಅದು.
ಹಾ ಹಾ
ಅದು ಈ ಸರಿ ಬಂದಿದೆ, ಅದಕ್ಕಿಂತ ದೊಡ್ಡದಂತ ಹೇಳ್ಬೋದು. ಮೂರು ವರ್ಷದ ಹಿಂದೆ ಬಂದಿದೆ.
ಆ ಮೂರು ವರ್ಷದ ಹಿಂದಿನದ್ದು. ಹಾ ಹಾ ಹಾ.
ಹೌದು.
ಅಲ್ಲಿ ಯಾರೋ ಕರೀತಾ ಇದ್ದಾರಾ?
ಏರ
ಅಗಲೆನ್ ಮಿತ್ತ್ ಪಾಡೊಂದು ಬತ್ತ.
ಆತದ್ದು ಇಲ್ಲ, ಬರ್ಕ ಬಿಡ್ದು ಬರ್ಕ. ಹಾ.
ಬತ್ತಾ.
ಏರ ಬಲೆ ಬಲೆ. ಆ
ಓ, ಈಗ ಈ ಭಾಗದಿಂದ ಆ ಕಡೆ ಹೋಗ್ಬೇಕು ಅಂತ ಆದ್ರೆ ದೋಣಿಯೇ ಬೇಕಲ್ಲ.
ಐವತ್ತು ವರ್ಷ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಐವತ್ತು ವರ್ಷ ಆಗ್ತದಂತೆ.
ಹಾ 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 ಹಾ.
ನನ್ನ ಮೊಬೈಲಲ್ಲಿ ಯಾರೊಬ್ರು ಇವತ್ತು ಬಂದಿದೆ ಎಪ್ಪತ್ನಾಲ್ಕು ಮತ್ತೆ ಇಪ್ಪತ್ತ ಸರಿಯಾ?
ಹೌದು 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 ಹೌದು, ಕರೆಕ್ಟ್.
ಅದೇ ದಿವಸ ಅಂತೆ, ಶುಕ್ರವಾರ ಅಂತ ಹೇಳ್ತಾರಪ್ಪ.
ಹಾ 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 ಹಾ. ಓ, ಹಾಗಿದ್ರೆ ಹೌದು.
ಅಲ್ಲ ಅಲ್ಲ ಅಲ್ಲ, ನೆಕ್ಸ್ಟ್ ಬರುದು ಇನ್ನು ಇಪ್ಪತ್ತೈದು ಇಪ್ಪತ್ತ ನಾಲ್ಕು. ಇವತ್ತು ಎಷ್ಟು ತಾರೀಕು? ಇಪ್ಪತ್ನಾಲ್ಕಲ್ಲ?
ಅಲ್ಲ ಅಲ್ಲ.
ಹಾ ಹಾ, ಬಲೆ ಬಲೆ ಅಂದೆ
ಅಂದಂದು.
ಏನಾದ ಮಲ್ಪಡದ ಬಲೆ.